ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ನನ್ನ ರೈತ ಮಿತ್ರರೇ, ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ನರ್ಸರಿ ಒಂದು ವಿಡಿಯೋ ಇದೆ, ನಿಮಗೆ ತೋರಿಸ್ತಾ ಬರ್ತೀನಿ ನೋಡಿ ಸಂಪೂರ್ಣವಾಗಿ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ, ನಾನು ಸುಕುಮಾರ್ ಅಂತ, ಅಗ್ರಿ ಬಿಗಿನ್ಸ್ ಕಂಪನಿ ಮಾಲೀಕ.
Okay sir. Sir, ಇದು ನೀವು ನರ್ಸರಿಯಲ್ಲಿ ನೀವು ಏನು ಬೆಳೆ ಬೆಳೀತಾ ಇದ್ದೀರಾ ಸರ್ ಹೆಚ್ಚಾಗಿ?
ಇದರಲ್ಲಿ ಬಾಳೆ, ಪಚ್ಚಬಾಳೆನು ಮತ್ತು ಏಲಕ್ಕಿ ಬಾಳೆ ಮಾಡ್ತಾಯಿದ್ದೀವಿ. ಇದರಲ್ಲಿ 100% cocopeat, no soil.
Okay sir, only cocoa ಪೀಟಲ್ಲೇ ನರ್ಸರಿ.
ಮಾಡೋದು. ಕೋಕೋಪೀಟ್ ಬರೀ ಟ್ರೇಸ್ನಲ್ಲಿ ಮಾಡ್ತೀವಿ. ಕರೆಕ್ಟಾಗಿ 21 ಡೇಸ್ ಈ ಥರ ಮಾಡಿ ಒಳಗೆ ಇಟ್ಟಿರ್ತೀವಿ. ಆಮೇಲೆ ಓಪನ್ ಮಾಡಿ ರೈತರಿಗೆ ಕೊಡ್ತೀವಿ.
ಅಂದರೆ ಈ ಥರ ಅಂತೀರಾ ಸರ್, ಹೊಸದಾಗಿ ಪ್ಲ್ಯಾಂಟಿಂಗ್ ಮಾಡಿ
ಹಾಂ, ಪ್ಲಾಂಟಿಂಗ್ ಮಾಡಿ ಒಳಗೆ ಇಟ್ಟಿರ್ತೀವಿ, ಬೆಳಿಬೇಕದು.
ಓಕೆ ಸರ್, Okay sir.
ಹಾಂ, ಅದೆಲ್ಲ ಬೆಳೆದ ಮೇಲೆ ಒಂದು 21 ಡೇಸ್ ಆಗಾದ್ಮೇಲೆ ಹಾಗೆ ಇದಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಪಚ್ಚಬಾಳೆ, ಇದು ಏಲಕ್ಕಿ.
ಓಕೆ. ಒಂದು ಏಲಕ್ಕಿ.
ಹಾಂ, ಏಲಕ್ಕಿ.
ಓಕೆ ಸರ್, ಓಕೆ.
ಹಾಂ, ರೆಡಿ ಫಾರ್ ಹೊಸದು.
ಹಾಂ, ಇದು ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್?
ಅಲ್ವಾ?
ಇದು
ಇದು 1 ವೀಕ್ ಆಗಿದೆ ಅಷ್ಟೇ.
ಇದಕ್ಕೆ ಹಾಕಿ ಕೋಕೋ ಪೀಟಿಗೆಲ್ಲ ಹಾಕಿ.
ಹಾಂ ಹ್ಞೂ, ಗ್ರೋ ನೋಡಿ, ಇದರಲ್ಲಿ you can see the different ಅಲ್ವಾ?
ಹೌದು ಸರ್, ಹೌದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಳ್ಳೆ ಯೂನಿಫಾರ್ಮಿಟಿ, ಒಂದೇ ಸಮನಾಗಿದೆ.
ಹಾಂ, ಹೌದು.
ಕೋಕೋ ಪೀಟಿ ಚೆನ್ನಾಗಿ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ, ರೂಟ್ ಫಾರ್ಮೇಷನ್ ಚೆನ್ನಾಗಿ ಬರ್ತಾವೆ, ರೂಟು ಬೆಳವಣಿಗೆ ಎಲ್ಲನೂ ಕೋಕೋಪೀಟ್ನಲ್ಲಿ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹ್ಞೂ. ಇದು ಏಲಕ್ಕಿ, ಇದು ಪಚ್ಚಬಾಳೆ ಅಂತೀರಲ್ವಾ?
ಇದು ಪಚ್ಚಬಾಳೆ ಸರ್. ಹ್ಞೂ ಹ್ಞೂ
Okay sir, okay. ಇದು ಪಚ್ಚಬಾಳೆ.
ಹ್ಞೂ, ಪಚ್ಚಬಾಳೆ.
Okay sir.
ಹ್ಞೂ
ಸರ್, ಏಲಕ್ಕಿಗೆ ಏನು ರೇಟ್ ಇದೆ, ಪಚ್ಚಬಾಳೆಗೆ ಏನು ರೇಟ್ ಇದೆ ಸರ್?
ಹ್ಞೂ, ಇದು 12 ರುಪೀಸ್ ಸರ್ ಪಚ್ಚಬಾಳೆ.
ಪಚ್ಚಬಾಳೆ 12 rupees for plant.
ಹಾಂ, ರೆಡಿ ಫಾರ್, ಹಾಂ, ready for plantation.
Okay sir, ಒಂದು ಪ್ಲ್ಯಾಂಟು.
ಹಾಂ ಹ್ಞೂ
ಓಕೆ, ಇದು ಪ್ಲ್ಯಾಂಟೇಷನ್ಸ್ ಮಾಡ್ತಾ ಇರೋದು.
ಹ್ಞೂ, ಪಚ್ಚಬಾಳೆ ಪ್ಲಾಂಟೇಷನ್ ಮಾಡ್ತಾರೆ.
ಓಕೆ ಓಕೆ.
ಪ್ಲಾಂಟೇಷನ್ ಮಾಡಿ 10 ಡೇಸ್ ಟು ಎಲ್ಲ ಕ್ಲೋಸ್ ಮಾಡಿ ಇಡ್ತೀವಿ ನೆಟ್ ಪಾಟ್ ಸ್ಟೇಜಸ್ಸು.
ಹಾಂ ಹಾಂ ಹಾಂ.
ಆಗಾದ್ಮೇಲೆ ಓಪನ್ ಮಾಡ್ತೀವಿ, ಹಾರ್ಡ್ನಿಂಗ್ ಬಿಡ್ತೀವಿ.
ಓಕೆ.
ಹಾರ್ಡ್ನಿಂಗ್ ಆಗಾದ್ಮೇಲೆ ಪ್ಲಾಂಟೇಷನ್ ಕೊಡ್ತೀವಿ.
ಹಾಂ ಹಾಂ ಹಾಂ.
ಎಕ್ಸಾಕ್ಟ್ ಅದಕ್ಕೆ 35 days to 40 days ಬೇಕಾಗತ್ತೆ ಇದಕ್ಕೆ.
ಓಕೆ
ಎಕ್ಸಾಗಾರು 21 ಡೇಸ್ ಬೇಕಾಗತ್ತೆ.
ಓಕೆ.
ಇದು ಕೋಕೋಪೀಟು. ಹ್ಞೂ,
ಇದು ಒಂದು ಕ್ರೇಟಿಗೆ ಎಷ್ಟು ಪ್ಲ್ಯಾಂಟ್ ಇರ್ತವೆ ಸರ್?
40.
40 ಅಂತೀರ. ಇದು
ಇದು 12 ಡೇಸ್ ಆಗಿದೆ ಸರ್.
12 ಡೇಸ್ ಆಗಿದೆ.
ಹ್ಞೂ, ಫುಲ್ಲಿ.
ಹಾಂ, ಓಕೆ ಸರ್. ಒಂದೇ ಒಂದೇ ಯೂನಿಫಾರ್ಮಿಟಿಯಲ್ಲಿದೆ.
ಹ್ಞೂ
ಅಲ್ಲಿ ನೋಡಿ, ಅಲ್ಲಿ ಇದು ಮಾಡ್ತಾ ಇರೋದು, ಸೊಸಿ ನೆಡ್ತಾ ಇರೋದು.
ಹ್ಞೂ ಹ್ಞೂ, ಅದು ಪಚ್ಚಬಾಳೆ, ಇದು ಏಲಕ್ಕಿ.
ಇಲ್ಲಿ ಪಚ್ಚಬಾಳೆ, ಇದು ಏಲಕ್ಕಿ ನೋಡಿ, ಇದು ಈಗಿದೆ ಹಾಕ್ಬಿಟ್ಟು ಫುಲ್ಲು ಲೈನಾಗಿ ಜೋಡಿಸಿದ್ದಾರೆ ಒಂದೇ ಯೂನಿಫಾರ್ಮಲ್ಲಿ.
ಸೀಸನ್ನಲ್ಲಿ ಏನಾಗತ್ತೆ ಅಂದರೆ ಥ್ರೂಔಟ್ ಇಂಡಿಯಾ ಸೀಸನ್ ಇರುತ್ತೆ.
ಓಕೆ ಸರ್. ಹಾಂ ಹಾಂ.
ಪಚ್ಚಬಾಳೆ ಎಲ್ಲ ತಿಂಗಳು ಹೋಗುತ್ತೆ.
ಇದು ಏಲಕ್ಕಿ, ಇದು ಏಲಕ್ಕಿ,
ಹಾಂ, ಇದೆಲ್ಲ ಹೊಸ್ದಾಗಿ ನಾಟಿ ಮಾಡಿರೋದು ಅದು.
ಇದು ಏಲಕ್ಕಿ.
ಹ್ಞೂ, ತೋರಿಸಿ ಸರ್ ಪಚ್ಚಬಾಳೆ.
ಹಾಂ ಹಾಂ.
ಸರ್, ಇದು ನಾಳೆ ಸಸಿ ಮಾಡಿ ಎಷ್ಟು ದಿನಕ್ಕೆ ನೀವು ಡೆಲಿವರಿ ಇಟ್ಕೊಡ್ತೀರಾ?
ಹ್ಞೂ, 40 ಡೇಸ್ ಸರ್, 40 ದಿವಸ.
40 ದಿವಸಕ್ಕೆ.
ಹ್ಞೂ,
ಓಕೆ. ಗ್ರೇಡಿಂಗು ಅಂದರೆ ಸಣ್ಣ ದಪ್ಪ ಎಲ್ಲ ಮಾಡಿ.
ಅದೇ ದೊಡ್ಡದು ಚಿಕ್ಕದು ಅಂತ ಅಂದ್ಕೊಂಡು ಸಪ್ರೇಟ್ ಮಾಡಿ ದೊಡ್ಡದು ಒಂದೇ ಈಕ್ವಲ್ ಸೈಜು.
ಓಕೆ
ಇವಾಗ ಫಾರ್ಮರ್ಸ್ ಹತ್ರ ಹೋದ್ರೆ ಫೀಲ್ಡ್ನಲ್ಲಿ ಹಾಕಿದ್ರೆ ಒಂದೇ ಟೈಮು ಹೂವನೂ ಬರುತ್ತೆ, ಕಾಯಿ ಬರುತ್ತೆ.
ಓಕೆ
ವಿತಿನ್ ಒಂದು ವರ್ಷನಲ್ಲಿ ಕಟಾವು ಆಗ್ಬಿಡ್ತವೆ. ಇವಾಗ ಗೆಡ್ಡೆ ಹಾಕಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಮಿಗೆ ಆಗುತ್ತೆ.
ಹಾಂ ಹಾಂ ಓಕೆ
6 ತಿಂಗಳು ಆಗುತ್ತೆ, 7 ತಿಂಗಳಾಗುತ್ತೆ.
ಓಕೆ
ಟಿಶ್ಯೂ ಕಲ್ಚರ್ ಪ್ಲಾಂಟ್ನಲ್ಲಿ ಆ ಥರ ಆಗೋದು ಚಾನ್ಸಸ್ ಇಲ್ಲ.
ಓಕೆ ಓಕೆ
ಅದು ಹೂವು ಬರೋದು 7th month ಇಲ್ಲ 8th month start ಆಗುತ್ತೆ. 12 ಮಂತ್ ಒಳಗೆ ಗೊನೆ ಬಂದು ಕಟಾವಾಗಿ ಎಲ್ಲ ಕ್ಲಿಯರ್ ಆಗಿಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ
1 year crop.
ಇದು ಒಂದು ಗೊನೆ ಎಷ್ಟು ವೆಯ್ಟ್ ಬರ್ಬೋದು ಅಂತ ನಿಮ್ಗೆ ಏನಾದರೂ ಅಂದಾಜು?
ಹ್ಞೂ, 35ರಿಂದ 40 kg sir.
ಅವರು ರೈತರು ಫಾರ್ಮರ್ ಬೆಳೆ ವತಿಯಿಂದನ ಇಲ್ಲ ಅದು ಗೊನೆ ಲಂತೆ ಅಷ್ಟಿದೆ ಅಂತೆ?
ಹ್ಞೂ, ಅಷ್ಟೇ ಸರ್. ಜೀನೈಂದು
ಹಾಂ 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 30.
ಏಲಕ್ಕಿ ಒಂದು 15ರಿಂದ 20 kg ಬರುತ್ತೆ.
ಹ್ಞೂ, 15ರಿಂದ 20 kg.
ಹ್ಞೂ,
ಏಲಕ್ಕಿ ಎಷ್ಟು kg ಬರುತ್ತೆ ಸರ್? ಅದು 15ರಿಂದ 20 kg.
15ರಿಂದ 20 kg ಬರುತ್ತೆ.
ಇದು 25ರಿಂದ 30 kg ಪಚ್ಚಬಾಳೆ.
ಇಲ್ಲ, 40 kg sir.
ಓ, 40 kgವರೆಗೂ ಬರುತ್ತೆ.
ಹ್ಞೂ, ಆದರೆ ಬೀಡು ಏನು ಇರಬಾರ್ದು, ಕ್ಲೀನಾಗಿ ಇಟ್ಕೊಂಡ್ರೆ ಒಳ್ಳೆ ಇದು ಸಿಗುತ್ತೆ.
ಓಕೆ. ಹಾಂ, ಒಳ್ಳೆ. ಹಾಂ, ಅದಕ್ಕೆ ಒಳ್ಳೆ ಗೊಬ್ಬರ ಫರ್ಟಿಲೈಸರ್ಸ್ ಕೊಟ್ಕೊಂಡು ಹೋದರೆ.
ಹಾಂ, 6 ತಿಂಗಳು ಒಳಗೆ ಎಲ್ಲ ಗೊಬ್ಬರನೂ ಕೊಟ್ಬಿಡ್ಬೇಕು ಸರ್.
ಹಾಂ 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 ಹಾಂ
7ನೇ ತಿಂಗಳಿಂದ ಏನು ತೊಗೊಳ್ಳಲ್ಲ ಅದು.
ಓಕೆ ಓಕೆ ಹಾಂ
ಅದೇ 6 ಮಂತ್ ಒಳಗೆ ಫಿನಿಶ್ ಮಾಡಿಬಿಟ್ರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ದೊಡ್ಡದು ಮಾತ್ರ ಕೊಡ್ತೀವಿ, ಚಿಕ್ಕದು ಇಲ್ಲೇ ಇಟ್ಟಿರ್ತೀವಿ.
ಹಾಂ ಹಾಂ
ಒನ್ಸ್ ಗ್ರೋ ಆದಮೇಲೆ ಕೊಡೋದು.
ಹಾಂ ಅದು ಇವಾಗ ಗ್ರೇಡಿಂಗ್ ಎಲ್ಲಿ ಮಾಡ್ತಿದ್ದಾರೆ ಸರ್? ಅಲ್ಲಿ ಮಾಡ್ತಿದ್ದಾರೆ.
ಅಲ್ಲಿ ಮಾಡ್ತಾವ್ರೆ ನೋಡಿ, ಅದೆಲ್ಲ ದೊಡ್ಡದು ಇಟ್ಬಿಟ್ಟು ಸಪ್ರೇಟ್ ಮಾಡಿ.
ಹಾಂ, ಅಲ್ಲಿ ಅವರು ಗ್ರೇಡಿಂಗ್ ಮಾಡ್ತಾ ಇರೋರು ಅಲ್ಲಿ.
ಹ್ಞೂ,
ಓಕೆ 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 ಸರ್, ಇದು ಯಾವ್ಯಾವ ಪ್ಲೇಸ್ಗೆ ಹೋಗುತ್ತೆ, ಯಾವ್ಯಾವ ಡಿಸ್ಟಿಕ್ಕಿಗೆ ಹೋಗುತ್ತೆ?
ಥ್ರೂಟ್ ಇಂಡಿಯಾ ಹೋಗುತ್ತೆ ಸರ್. ಮೇಯ್ನ್ ಅದು ಕರ್ನಾಟಕ ಏಲಕ್ಕಿ 100% ಹೋಗೋದು ಇದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಮಹಾರಾಷ್ಟ್ರ, UPಗೆ ಹೋಗುತ್ತೆ, ಕಲ್ಕಟ್ಟ ಹೋಗುತ್ತೆ,
ಓಕೆ. ಹಾಂ ಹಾಂ
ಆಂಧ್ರಕ್ಕೆ ಹೋಗುತ್ತೆ. ಹ್ಯೂಜು ಪ್ಲಾಂಟೇಷನ್ ಆಗೋ ಜಾಗನೇ ಇದೆ, 4 ಜಾಗನಲ್ಲಿ ಜಾಸ್ತಿ.
ಎಲ್ಲೆಲ್ಲಿದೆ ಸರ್ ಇಲ್ಲಿ? ಇದು ಆಂಧ್ರ ಪ್ರದೇಶ್.
ಆಂಧ್ರ ಪ್ರದೇಶ, ಅನಂತಪುರ ಡಿಸ್ಟ್ರಿಕ್ಟು ಆ ಕಡೆ ಜಾಸ್ತಿ ಆಗುತ್ತೆ.
ಓಕೆ ಓಕೆ
ಅನಂತಪುರನೇ more than 1 crore, 1.5 crore ಆಗುತ್ತೆ ಒಂದು ವರ್ಷಕ್ಕೆ.
ಓಕೆ ಹಾಂ ಹಾಂ
ಪ್ಲಸ್ UP ಅಲ್ಲೂ 1 ಕೋಟಿಗೆ ಮೇಲೇ ಇದು ಮಾಡ್ತಾರೆ.
ಓಕೆ okay
ಮತ್ತು BR ಅದೆಲ್ಲ ನಾರ್ತ್ ಸೈಡ್ನಲ್ಲಿ ಇದಾಗುತ್ತೆ.
ಓಕೆ ಓಕೆ okay ಓಕೆ
ಈ ಕಡೆ ಮಹಾರಾಷ್ಟ್ರನಲ್ಲಿ ಮೇಯ್ನ್ ಇದ್ದೇ ಇರುತ್ತೆ. ಜಲಗಾಂವ್ನಿಂದ ಸ್ಟಾರ್ಟ್ ಆಗುತ್ತೆ. ಥ್ರೂಟ್ ಅವ್ರದ್ದು more than 1 crore 2 crores ಪ್ಲಾಂಟ್ಗಳು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಅಲ್ಲೆಲ್ಲ ಜೈನ್ ಇದು ಟಿಶ್ಯೂ ಕಲ್ಚರ್ ಪ್ಲಾಂಟಿಂದ ಎಲ್ಲರೂ ಟಿಶ್ಯೂ ಕಲ್ಚರ್ ಏನೋ ತೊಗೊಳೋದು ಕಾರಣ ಏನಂದ್ರೆ ಒಂದೇ ಟೈಮ್ ಇದಾಗತ್ತಲ್ಲ ಹೂವು ಬರೋದು, ಅದಕ್ಕೋಸ್ಕರನೇ ಟಿಶ್ಯೂ ಕಲ್ಚರ್ ಪ್ಲಾಂಟ್ ತೊಗೊಳ್ಳಿ ಅಂತ ಎಲ್ಲರಿಗೂ ಇದು ಮಾಡ್ತೀವಿ.
ಹ್ಞೂ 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 ಓಕೆ.
ಡಿಸೀಸ್ ಫ್ರೀ ಮೇಯ್ನು. ಹಾಂ, ಅದರಿಂದಾನೇ ತೊಗೊಳ್ಳಿ. ಒಂದೇ ಟೈಮ್ ಹೂವು ಬರುತ್ತೆ, ಒಂದೇ ಟೈಮು ಟ್ರಾನ್ಸ್ಪೋರ್ಟೇಷನು ಇದಾಗತ್ತೆ.
ಇವಾಗ ಟ್ರಾನ್ಸ್ಪೋರ್ಟೆಡ್ ಏನು ಸರ್, ಇವಾಗ ಅವ್ರು ಕಾಲ್ ಮಾಡಿ ನಿಮಗೆ ಕೇಳ್ತಾ ಇದ್ದಾರಾ ಇವಾಗ ಸೊಸಿ ಬೇಕು ಪ್ಲ್ಯಾಂಟು ಅಂತ?
ಇಲ್ಲ, ಮಾರ್ಕೆಟಿಂಗೇ ಸರ್ ಇದು.
ಓನ್ಲಿ ಓಕೆ.
ಆಗಿ. ಯಾಕಂದರೆ ಸುಮಾರು ಟಿಶ್ಯೂ ಕಲ್ಚರ್ ಲ್ಯಾಬ್ ಇರುತ್ತೆ, ಏಜೆಂಟ್ಸ್ ಇರ್ತಾರೆ.
ಓಕೆ.
ಅವ್ರುಗಳ್ಗೆ ನಮ್ಮ ಇವರೆಲ್ಲ ಇರ್ತಾರಲ್ಲ, ರೈತರುಗಳೆಲ್ಲ ಒಂದು ಏಜೆಂಟ್ ಇಟ್ಟಿರ್ತಾರೆ, ಅವ್ರ ಹತ್ರ ಹೇಳ್ತಾರೆ, ಅವರು ಬಂತ ಲಂಸಾಗಿ ತೊಗೊಂಡೋಗೋದು. ನಾನು ಹೋಲ್ಸೇಲ್ ಮಾಡೋದ್ರಿಂದ ಪೂರ್ತಿ 25 ಹಾಂ, ಅದೇ ಒಂದು 10 ಜನ ಕೊಡ್ತಾರೆ, ಒಂದು 20 ಜನ ಕೊಡ್ತಾರೆ ಒಂದು ಕಡೆ ಎತ್ಕೊಂಡು ಹೋದ್ರೆ.
ಓಕೆ. ಒಂದು ರೈತರಿಗೆ ಅನುಕೂಲ ಆಗುತ್ತೆ. ಓಕೆ ಓಕೆ ಹಾಂ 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 ಸರ್, ನಿಮ್ಮ ದೂರವಾಣಿ ಸಂಖ್ಯೆ ಹೇಳಿ sir, mobile number.
7411028319.
Okay sir, okay okay. Place sir?
Doddaballapura, Tirumagondanahalli.
Tirumagondanahalli nursery. Okay sir. Sir, ಇಲ್ಲಿ ಬಿಟ್ಟರೆ ಮತ್ತೆ ನರ್ಸರಿಗಳು ಎಲ್ಲೆಲ್ಲಿದೆ ನಿಮ್ಮದು?
ನಮ್ಮದು ಇಲ್ಲ ಸರ್, ಇದು ಒಂದೇ ಜಾಗ.
ಓಕೆ.
ಲ್ಯಾಬ್ ಬೇರೆ ಕಡೆ ಇದೆ, ಅಲ್ಲಿಂದ ತರಿಸ್ಕೊಂಡು ಇದು ಮಾಡ್ಕೊತೀವಿ ನಾವು.
ಹ್ಞೂ ಹ್ಞೂ ಇದು ಕೋಕೋಪಿಟ್ಟು ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ ಸರ್?
ಬ್ಲಾಸಮ್ ಅಂತ ಒಂದು ಇದು ತಿರುನೆಲ್ವೇಲಿಯಿಂದ ಬರ್ತವೆ.
ಓಕೆ.
100% ಫುಲ್ ತೆಂಗಿನ ನಾರ್ದೇ ಅದು.
ಓಕೆ, 100%.
ಹಾಂ, ಸ್ಟೆರೈಲ್ಡು, ಕಂಪ್ರೆಸ್ಸು ಆ ಥರ ಬರುತ್ತೆ.
ಹಾಂ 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 ಹಾಂ
ನಾವು ಇಲ್ಲಿ ಬಂದಮೇಲೆ ವಾಟ್ರ್ ಹಾಕಿ ಇದು ಮಾಡ್ತೀವಿ.
ಓಕೆ ಸರ್. ಹಾಂ ಹಾಂ ಪ್ಯೂರ್ 100% ನ್ಯೂಟ್ರಿಷನ್ಸ್ ಕೋಕೋಪಿಟ್.
ಹೌದೌದು.
Okay sir. Sir, ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಮೋರ್ ದನ್ 40 ಇಯರ್ಸ್ ಅಂತ ಇದೆ ಟಿಶ್ಯೂ ಕಲ್ಚರೇ.
Okay sir, okay.
Tissue culture ಲ್ಯಾಬಿಂದ ನಿಮಗೆ ಎಲ್ಲ ಥ್ರೂಟ್ ಎಲ್ಲನೂ ಗೊತ್ತಿರುತ್ತೆ ಟಿಶ್ಯೂ ಕಲ್ಚರ್.
ಹಾಂ ಹಾಂ
ಅದಕ್ಕೋಸ್ಕರ ಮಾರ್ಕೆಟಿಂಗ್ ಮಾಡ್ತಾಯಿದೆ, ಸುಮ್ಮನೆ ಬೇರೆ ಏನೋ ಸ್ವಂತ ಮಾಡ್ಕೊಂಡು ಇದು ಮಾಡ್ಕೊತಾ ಹ್ಞೂ.
ಹ್ಞೂ ಹ್ಞೂ ಹಾಂ, ಓನಿಂಗಲ್ಲೇ ಮಾಡ್ತಾಯಿದ್ದೀರಾ. ಹಾಂ, ಓಕೆ ಸರ್, ಓಕೆ ಸರ್, ಒಳ್ಳೇದಾಗಲಿ ಸರ್.
ಯಾಕಂದರೆ ಗೊತ್ತಾಗತ್ತೆ ಏನು ಪ್ರಾಬ್ಲಮ್, ಎಲ್ಲಿ ಮಿಸ್ಟೇಕ್, ಈಸಿಯಾಗಿ ಕಂಡು ಹಿಡಿಬೋದು.
ಹಾಂ ಹಾಂ ಹಾಂ
ವಿತೌಟ್ ನಾಲೆಜ್ ಮಾಡೋಕ್ಕೆ ಹೋದ್ರೆ ಕಷ್ಟ ಆಗುತ್ತೆ.
ಓಕೆ. ಹಾಂ ಹಾಂ ಹಾಂ
ಯಾಕಂದರೆ ಇದರಲ್ಲಿ ಸಿಕ್ಕಾಪಟ್ಟೆ ಮಾರ್ಟಾಲಿಟಿನೂ ಇದೆ, ಹುಷಾರಾಗಿ ಮಾಡಿದ್ರೆ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಏಮಾರಿದ್ರೆ ಮಾರ್ಟಾಲಿಟಿ ಜಾಸ್ತಿ ಬರುತ್ತೆ.
ಓಕೆ. ಹಾಂ ಹಾಂ
ಆಮೇಲೆ ನಾವು ರೈತರಿಗೆ ಕೊಡೋದು 100% ಒಳ್ಳೆ ಗುಡ್ ಕ್ವಾಲಿಟಿ ಪ್ಲ್ಯಾಂಟ್ ಕೊಡಬೇಕು, ಅದೇ ಆಸೆ.
ಹ್ಞೂ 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 Okay sir, thank you sir.
ಹ್ಞೂ.
ಹಾಂ, ಇಟ್ಕೊಳ್ಳಿ ಸರ್.
ಅದು ಗ್ರೇಡ್, ರೆಡಿ ಫಾರ್, ಹಾಂ, ರೆಡಿ ಫಾರ್ ಪ್ಲಾಂಟೇಶನ್ ಇದೆ ಹಂಗೆ.
ಇದು ಗ್ರೈಡ್ ಆಗಿರೋದಾ ಸರ್? ಹಾಂ ಹಾಂ ಆಗಿರೋದು. ಹ್ಞೂ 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 ಹ್ಞೂ
ಹ್ಞೂ, ಸ್ಮಾಲರೆಲ್ಲ ಎತ್ತಿ ಇಟ್ಬಿಡ್ತೀವಿ.
ಓಕೆ.
ಇದು ಚಿಕ್ಕದು,
ಇದು ಇನ್ನೂ ಇನ್ನೂ ಬೇಕು.
ಇನ್ನು ಬೇಕು, ಅದಕ್ಕೆ 10-20 ಡೇಸ್ ಬೇಕಾಗುತ್ತೆ.
20 ಡೇಸ್ ಆದಮೇಲೆ ಇದನ್ನು ಸೇಮ್ ಅದೇ ಥರ.
ಮತ್ತೆ ಕೊಡ್ತೀವಿ, ಅದೇ ಥರ ದೊಡ್ಡದಾಗಿರ್ತವೆ ಆ ಥರ.
ಹ್ಞೂ
ಎಲ್ಲ ನ್ಯೂಟ್ರಿಷನ್ ಕೊಡ್ಬೇಕು ಸರ್,
ಹ್ಞೂ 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 ಹ್ಞೂ
ಫಂಗಿಸೈಡ್, ಬ್ಯಾಕ್ಟಿಸೈಡ್ ಎಲ್ಲ ಇದೆ.
ಹ್ಞೂ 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 ಮೈಕ್ರೋ ನ್ಯೂಟ್ರಿಯೆಂಟ್ಸು ಕೂಡ ಇದಕ್ಕೆ ಕೋಕೋಪಿಟಲ್ಲಿ ಮಿಕ್ಸ್ ಮಾಡಿರ್ತೀರ.
ಎಲ್ಲ
ಹ್ಞೂ ಹ್ಞೂ
ಮಕ್ಕಳು ಹೆಂಗೆ ಸಾಕ್ತೀವೋ ಅದೇ ಥರ ಸಾಕಿ ದೊಡ್ಡದಾಗಿ ಮಾಡಿ ಕೊಡೋದು.
ಸಾಕಬೇಕು. Okay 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 sir, okay. Sukumar ಅವರೇ, ನಮಸ್ಕಾರ ಸರ್. ತುಂಬ thanks sir, ತುಂಬ ಗೈಡ್ಲೈನ್ಸ್ ಕೊಟ್ಟಿದ್ದೀರಾ. ಇನ್ನು ರೈತರಿಗಿನ್ನ ಹೆಚ್ಚಿನ ಒಳ್ಳೊಳ್ಳೆ ವಿಷಯಗಳು, ಒಳ್ಳೆ ಪ್ಲ್ಯಾಂಟ್ಸ್ ಬಗ್ಗೆ ಎಲ್ಲ ಮಾಹಿತಿ ಕೊಡಿ sir. Thank you sir.
Thank you.
Thank you so much sir. ಸ್ನೇಹಿತರೆ, ರೈತರೇ, ನೋಡ್ತಾ ಇರ್ಬೋದು. ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನನ್ನ ರೈತ ಮಿತ್ರರೇ, ಸ್ನೇಹಿತರೆ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕಾಯ್ತಾ ಮಾಡ್ತಾ ಇರ್ತೀವಿ ಮತ್ತೊಂದು ವಿಡಿಯೋಗೆ. Thank you, thank you so much. ನನ್ನ ರೈತ ಮಿತ್ರರೇ, ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ.
ಅದಕ್ಕೆ ನಾನು ಯಾಕೆ.